ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ರಾಘವೇಂದ್ರಾರ್ಯ ಶ್ರೀ राघवेन्द्रार्य पाहि प्रभो।
ನಮಸ್ಕಾರ, ನನ್ನ ಹೆಸರು ವಿನಯ ಪ್ರಸಾದ್ ಅಂತ. ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ. ಇಲ್ಲಿ ನಂದಿದು 7th time ಬರ್ತಾ ಇರೋದು, 7ನೇ ಸತಿ ಕಾಯಿ ಕಟ್ಟಿರೋದು. ಸೊ ನನಗೆ ಫಸ್ಟಿಂದನೂ ರಾಯರ್ ಅಂದ್ರೆ ತುಂಬಾ ಇಷ್ಟ, ತುಂಬಾ ನಾನು ನಂಬಿ ಬಂದಿರೋದು. ನಮ್ಮ ಮನೆಯವರೆಲ್ಲ ತುಂಬಾ ನಂಬ್ತಾರೆ. ಬಟ್ ನಂಗೆ ತುಂಬಾ ಒಳ್ಳೇದಾಗಿದೆ. ರಾಯರ್ ಫೋಟೋ ತಗೊಂಡು ಹೋಗಿ ನೆಕ್ಸ್ಟ್ ದಿನನೇ ನಂಗೆ ಇಂಟರ್ವ್ಯೂ ಕಾಲ್ ಬಂತು. ಸೊ ಇದ್ರಲ್ಲಿ ತುಂಬಾ ಪವಾಡ ಇದೆ. ನಂಗಂತೂ ತುಂಬಾ ಖುಷಿ ಆಗುತ್ತೆ ಪ್ರತಿ ಸತಿ ಬರೋಕ್ಕೂ. ಸೊ ನೀವು ಬನ್ನಿ, ನೀವು ಪವಾಡ ನೋಡಿ ಅಂತ ಹೇಳ್ತೀನಿ. Thank you.
ರಾಯರ ಬಗ್ಗೆ ಹೇಳೋದಾದ್ರೆ ಎರಡು ಮಾತು?
ಅವರು ನನ್ನ ಉಸಿರು, ನನ್ನ ಸರ್ವಸ್ವ. Thank you.
ಹೊಸದಾಗಿ ಬರೋಂಥವ್ರಿಗೆ
ಏನು ಬೇಕು ಅಂತ ಬರಬೇಡಿ, because ನಿಮ್ಗೆ ಗೊತ್ತಿರಲ್ಲ ನಿಮ್ಗೆ ಏನ್ ಬೇಕು ಅಂತ. ಸೊ ರಾಯರ್ ಏನು ನಿಮ್ದು ಭವಿಷ್ಯ ನೋಡ್ಕೊಂಡು ನಿಮ್ಗೆ ಏನ್ ಬೇಕು ಅಂತ ಕೊಡ್ತಾರೆ. ಸೊ ಅದನ್ನ ಸ್ವೀಕರಿಸಿ ಅಂತ ಹೇಳ್ತೀನಿ.
3 ದಿನದಿಂದ ಆರಾಧನೆ ಕೊನೆ ಸಾವಿರಾರು ಜನ, ಅದ್ರ ಬಗ್ಗೆ ಹೇಳೋದು.
ಹೌದು. ಅದೊಂದು ನಂಬಿಕೆ, ಅದೊಂದು ಶಕ್ತಿ. ಅದು ಒಂದ್ಸತಿ ಬಂದವರಿಗೇನೆ ಗೊತ್ತಾಗುತ್ತೆ. ಇಲ್ಲಿ ಬಂದು ಅನುಭವಿಸ್ಬೇಕು ಆ ಶಕ್ತಿನ ಏನು ಅಂತ ಹೇಳಿ. ಸೊ ಮನೇಲಿರೋದ್ಕಿಂತ ಬಂದು ನೋಡಿ ಎನರ್ಜಿನ ಫೀಲ್ ಮಾಡಿ ಮತ್ತೆ ನಿಮ್ಗೆ ಅನ್ಸುತ್ತೆ ಕಾಯಿ ಕಟ್ಬೇಕು ಅಂತ ಹೇಳಿ. ಮತ್ತೆ ಒಂದ್ಸತಿ ಬಂದ್ರೆ ಮತ್ತೆ ಏನು ಕಷ್ಟ ಆಗಲ್ಲ. 7 ವಾರ 21 ವಾರ ನೀವು ಮಾಡ್ಬೋದು. ರಾಯರ್ ನಿಮ್ಗೆ ಶಕ್ತಿ ಕೊಡ್ತಾರೆ ಅಂತ ಹೇಳ್ತೇನೆ.
राघवेन्द्रार्य श्रीराघवेन्द्रार्य पाहि प्रभो। राघवेन्द्रार्य श्रीराघवेन्द्रार्य पाहि प्रभो। राघवेन्द्रार्य श्रीराघवेन्द्रार्य पाहि प्रभो।
ನಮ್ಮ ಹೆಸರು ಅಶ್ವಿನಿ ಅಂತ. ನಾವು ಬೆಂಗಳೂರಿಂದ, ಅಂದ್ರೆ BTM ಲೇಔಟಿಂದ ಬರ್ತಾ ಇದ್ವಿ. ಇದು 15ನೇ ವಾರ ಆಗಿದೆ. ಪರ ಒಂಥರ ಪಾಸಿಟಿವ್ ವೈಬ್. ಇಲ್ಲಿ ಬಂದು ಹೋದ್ರೆ ಪಾಸಿಟಿವ್ ವೈಬು, ಅನ್ಕೊಂಡಿರೋ ಕೆಲಸ ಆಗ್ತಾ ಇದೆ.
15ನೇ ವಾರ ಅಂತೀರಾ, ಏನ್
ತುಂಬಾ ವರ್ಷದಿಂದ ಪೆಂಡಿಂಗ್ ಇರೋದನ್ನ ಆಗ್ತಾ ಇದೆ.
15ನೇ ವಾರ ಅಂತೀರಾ, ಏನ್ ಸಮಸ್ಯೆ
ನಮ್ಗೆ ಒಂದ್ ಮನೆ ಆಗ್ಬೇಕಿತ್ತು.
ಆಗಿದೆ?
ಆಮೇಲೆ ಇಲ್ಲ ಇಲ್ಲ ಆಗುತ್ತೆ, ಆಗೋ ಮೂಮೆಂಟ್ ಅಲ್ಲಿ ಇದೆ. ಆಮೇಲೆ ನನ್ ಮಕ್ಳ ಎಜುಕೇಶನ್ SLC, ಅವನು ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗ್ಬೇಕು ಅಂದ್ಬಿಟ್ಟು ಅದೇ ಹರಕೆ ಕಟ್ಕೊಂಡ್ ಬರ್ತಾ ಇದ್ವಿ. SLC.
ರಾಯರ ಬಗ್ಗೆ ಹೇಳೋದಾದ್ರೆ ಎರಡು ಮಾತು
ರಾಗಿದ್ದಾರೆ.
ಯಾರಿದ್ದಾರೆ?
ಇನ್ನು 3 ದಿನದಿಂದ ಆರಾಧನೆ ಕೂಡ ನಡೀತಾ ಇದೆ, ಸಾವಿರಾರು ಸಂಖ್ಯೆಯಲ್ಲಿ ಜನ ಭಕ್ತರು ಭಾಗವಹಿಸಿದ್ದಾರೆ.
ಅದಕ್ಕೆ
ಅದ್ರ ಬಗ್ಗೆ
ಖುಷಿ ಆಗುತ್ತೆ ನೋಡೋದಕ್ಕೆ.
ರಾಗಿ ಮಹಿಮೆ ಇರೋದ್ರಿಂದಾನೇ ಜನ ಸೇರ್ತಾ ಇರೋದು.
ರಾಯರ್ ಮಹಿಮೆ ಇರೋದ್ರಿಂದಾನೇ ಜನ ಇಷ್ಟ್ ಜನ ಬರ್ತಾ ಇರೋದು. ನಾವು ವಾರ ವಾರ ಬರ್ತಾ ಇದ್ವಿ, ಮಂಗಳವಾರ ಜನ ಯಾವಾಗ್ಲೂ ತುಂಬಾ ಜನ ಇದ್ದೇ ಇರ್ತಾರೆ. ಮತ್ತೆ ಅದೇ ಇವತ್ತು ಆರಾಧನೆ ಇರೋದ್ರಿಂದ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ
ಎಲ್ಲ
ಹೊಸದಾಗಿ ಬರೋಂಥವ್ರಿಗೆ
ಬಂದಿದ್ದೀವಿ. ತುಂಬಾ ಸತ್ಯ ಇದೆ, ನಂಬಿಕೆ ಇಟ್ಟು ಬರ್ಬೇಕು.
ತುಂಬಾ ಸತ್ಯ ಇದೆ, ಕಷ್ಟ ಇದೆ, ನಂಬಿಕೆ ಇದೆ, ದೇವ್ರ ಮೇಲೆ ಭಕ್ತಿ ಇದೆ, ಬನ್ನಿ.
ಯಾರೇನೇ ಕೇಳಿದ್ರು ಆಗುತ್ತೆ, ಎಲ್ಲ ಅನ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಆ ನಂಬಿಕೆಯಿಂದ ನಾವು ಬರ್ತಾ ಇದೀವಿ, ಆಗ್ತಾ ಇದೆ. ಮನೇಲೂ ಅಷ್ಟೇ ಒಂದು ಅಂದ್ರೆ ನೆಮ್ಮದಿ, ಸುಖ, ಶಾಂತಿ ತರ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಬರ್ತಾ ಇದ್ದೀರಲ್ವಾ, ಬಂದಾಗಿಂದ ಮನೇಲೂ ಅಷ್ಟೇ ಒಂಥರ ನೆಮ್ಮದಿ ಇದೆ.